ಹಾಯ್ ಎಲ್ರಿಗೂ ನಮಸ್ತೆ, Pooja suprith ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನಪ್ಪ ವಿಷಯ ಅಂದರೆ ಮುಸ್ಸಂಜೆ ಮಾತು ಅಂತ. ಸೊ ಸಣ್ಣದಾಗಿ ಇವತ್ತು ಈವ್ನಿಂಗ್ ಏನೇನೆಲ್ಲ ಆಯಿತು ಅಂತ ಒಂದು ಸಣ್ಣದಾಗಿ ವಿಡಿಯೋ ಮಾಡಿ ತೋರಿಸೋ ಪ್ರಯತ್ನ. ಸೊ ಇವತ್ತು ಸಂಜೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಪಿರಿ ಪಿರಿಯಾಗಿ ಮಳೆ ಬಂತು. ಸೊ ನಮ್ಮಲ್ಲೆಲ್ಲ ಗೊಬ್ಬರ ಹಾಕಿದರು. ಸೊ ಗೊಬ್ಬರ ಹಾಕಿರೋದ್ರಿಂದ ಮಳೆ ಬಂದು ಈ ಥರ ಮಳೆ ಬಂದು ಒಂದು ಎರಡು ಮೂರು ಗಂಟೆ ಆದಮೇಲೆ ಈ ಥರ ಮಳೆ ಬರೋದ್ರಿಂದ ರೈತರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ, ಗೊಬ್ಬರ ಹಾಕ್ದೋರಿಗೆಲ್ಲ ತುಂಬಾ ಖುಷಿಯಾಗತ್ತೆ. ಸೊ ಪಾಟ್ಗಳೆಲ್ಲ ಸ್ವಲ್ಪ ಒಣಗೋಗಿದ್ವು, ಇದು ಮಳೆ ಬಂದಿದ್ದರಿಂದ ಸ್ವಲ್ಪ ಚೆನ್ನಾಗಿ ಆಯಿತು, ಮಣ್ಣೆಲ್ಲ ಸ್ವಲ್ಪ ಹದ ಆಯಿತು. ಸೊ ಇದೆಲ್ಲ ನಮ್ಮನೆ ಎದುರುಗಡೆ ಇರುವಂತಹ ಅಡಿಕೆ ತೋಟ, ನೀವೇ ನೋಡ್ತಿರ್ಬೋದು. ಸೊ ನೆಕ್ಸ್ಟು ಸಂಜೆ ನಾವು ಮತ್ತು ಇನ್ನೇನು ಆಯಿತು ಅಂದರೆ ಸ್ವಲ್ಪ ಕಾಫಿ ಎಲ್ಲ ಕುಡಿದ್ಬಿಟ್ಟು ಮನೆಯವರಿಗೆಲ್ಲ ಕಾಫಿ ಎಲ್ಲ ಕೊಟ್ಬಿಟ್ಟು, ಸೊ ನಮ್ಮ ಕಡೆ ಮಲೆನಾಡು ಆಗಿರೋದ್ರಿಂದ ಸೊ ಬಸ್ತನ್ನು ಇಷ್ಟಪಡೋದು ಜಾಸ್ತಿ, ಕುಕ್ಕರನ್ನು ಅಷ್ಟಾಗಿ ಯಾರೂ ಇಷ್ಟಪಡಲ್ಲ. ಸೊ ಗಂಜಿ ಪಾನಿ ಅಂತಾರೆ ಇದಕ್ಕೆ. ಸೊ ಇದು ಈ ಥರ ಅನ್ನ ಬಸಿಯೋದು. ಸೊ ನೆಕ್ಸ್ಟು ತಿಳಿ ಸಾರು ಇತ್ತು, ಸೊ ಹಾಗಾಗಿ ಅದಕ್ಕೇ ಸೊಪ್ಪಿನ ಪಲ್ಯ ಮಾಡಿದ್ವಿ. ನೆಕ್ಸ್ಟು ಮಳೆ ಬರ್ತಿರೋದ್ರಿಂದ ಕಾಫಿ ಜೊತೆಗೆ ಚುರುಮುರಿ ಮಾಡ್ಕೊಂಡಿದ್ವಿ. ಸೊ ಇದು ಇವತ್ತಿನ ಈವ್ನಿಂಗ್. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.